ನಮಸ್ಕಾರ ಗೆಳೆಯರೇ, ಪಾಕಿಸ್ತಾನವನ್ನು ಬಲಪಡಿಸಲು ಚೀನಾ ಒಂದರ ಹಿಂದೆ ಒಂದರಂತೆ ದೊಡ್ಡ ಹೆಜ್ಜೆಗಳನ್ನು ಇಡುತ್ತಿದೆ. ಬಹುಶಃ ಪಾಕಿಸ್ತಾನವು ಈಗ ಚೀನಾದ ಫಿಫ್ತ್ ಜನರೇಷನ್ನ ಸ್ಟೆಲ್ತ್ ಯುದ್ಧ ವಿಮಾನವನ್ನು ತನ್ನ ವಾಯುಸೇನೆಗೆ ಸೇರಿಸಲು ಹೊರಟಿದೆ. ಹೌದು ಗೆಳೆಯರೇ, ಈ ಫೈಟರ್ ಜೆಟ್ಸ್ಗೆ ಹಲವು ಹೆಸರುಗಳಿವೆ. ಅಂದರೆ J thirty one F C thirty one, Shenyang F C thirty one stealth fighter jet, Falcon Hawk ಅಥವಾ ನಾವು ಇದನ್ನು ಜೆ ಥರ್ಟಿ ಒನ್ ಹೆಸರಿನಿಂದಲೂ ಕರೆಯುತ್ತೇವೆ. ಇದನ್ನು ಪಾಕಿಸ್ತಾನದ ವಾಯುಪಡೆಯ ಮುಖ್ಯಸ್ಥ ಏರ್ ಚೀಫ್ ಮಾರ್ಷಲ್ ಜಹೀರ್ ಅಹ್ಮದ್ ಬಾಬರ್ ಸಿದ್ದು ಅವರು ಬಹಿರಂಗವನ್ನ ಮಾಡಿದ್ದಾರೆ. ಏರ್ ಚೀಫ್ ಮಾರ್ಷಲ್ ಜಹೀರ್ ಅವರು ಆಯುಧದ ಒಂದು ಸಮಾರಂಭದಲ್ಲಿ ಇದರ ಬಗ್ಗೆ ಮಾತನಾಡಿದ್ದರು. ಗೆಳೆಯರೇ, ಮೊದಲಿಗೆ ಈ ಹೊಸ ಫೈಟರ್ ಜೆಟ್ ಬಗ್ಗೆ ತಿಳಿದುಕೊಳ್ಳೋಣ. ಈ J thirty one stealth multirole fighter jet ಚೀನಾದಲ್ಲಿ ತಯಾರಾಗಿದೆ. ಇದನ್ನು ಶೇನ್ಯಾಂಗ್ ಏರ್ಕ್ರಾಫ್ಟ್ ಕಾರ್ಪೊರೇಷನ್ ತಯಾರಿಸುತ್ತದೆ. ಇದರ ಮೊಟ್ಟ ಮೊದಲ ಮಾಡೆಲ್ ಅನ್ನು ಎರಡ್ ಸಾವಿರದ ಹನ್ನೆರಡರಲ್ಲಿ ತೋರಿಸಲಾಯಿತು. ಅಮೆರಿಕ ನಿರ್ಮಿತ F thirty five stealth fighter jet ಅನ್ನು ಖರೀದಿಸಲು ಸಾಧ್ಯವಾಗದ ದೇಶಗಳು ಚೀನಾದಿಂದ ಈ ಯುದ್ಧ ವಿಮಾನವನ್ನು ಖರೀದಿಸಬಹುದು ಅಂತ ಚೀನಾ ಹೇಳಿಕೊಂಡಿದೆ. ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಅದರಲ್ಲಿ ಅನೇಕ ಡಿಸೈನ್ ಅನ್ನ ಬದಲಾವಣೆಗಳನ್ನು ಮಾಡಲಾಗಿದೆ. ಟೆಸ್ಟ್ ಫ್ಲೈಟ್ಸ್ ಆಗಿವೆ ಹಾಗೂ ಇದನ್ನು ಒಬ್ಬ ಪೈಲಟ್ ಮಾತ್ರ ಹಾರಿಸಬಲ್ಲನು. ಐವತ್ತಾರು ಪಾಯಿಂಟ್ ಒಂಬತ್ತು ಅಡಿ ಉದ್ದದ ಈ ಯುದ್ಧ ವಿಮಾನದ ಎತ್ತರ ಹದಿನೈದು ಪಾಯಿಂಟ್ ಒಂಬತ್ತು ಅಡಿ. ಟೇಕ್ ಆಫ್ ಸಮಯದಲ್ಲಿ ಗರಿಷ್ಠ ತೂಕ ಇಪ್ಪತ್ತೆಂಟು ಸಾವಿರ ಕೆಜಿ ಇರ್ತದೆ. ಇದು ಗಂಟೆಗೆ ಗರಿಷ್ಠ ಎರಡುನೂರ ಇಪ್ಪತ್ತೈದು ಪಾಯಿಂಟ್ ಜೀರೋ ಏಟ್ ಕಿಲೋಮೀಟರ್ ವೇಗದಲ್ಲಿ ಹಾರಬಲ್ಲದು. ಈ ಜೆಟ್ನ ಕಾಂಬ್ಯಾಟ್ ರೇಂಜ್ ಅಥವಾ ಶಸ್ತ್ರಾಸ್ತ್ರಗಳೊಂದಿಗೆ ಇದು ಹನ್ನೆರಡು ನೂರು ಕಿಲೋಮೀಟರ್ ಹಾರಬಲ್ಲದು. ಆದರೆ ಮಧ್ಯದಲ್ಲಿ ಇಂಧನ ಲಭ್ಯವಿದ್ದರೆ ನಂತರ ಇದು ಹತ್ತೊಂಬತ್ತು ನೂರು ಕಿಲೋಮೀಟರ್ಗಳವರೆಗೆ ಸುಲಭವಾಗಿ ಹಾರಬಲ್ಲದು. ಈ ಸ್ಟೆಲ್ತ್ ಫೈಟರ್ ಜೆಟ್ ಗರಿಷ್ಠ ಐವತ್ತೆರಡು ಸಾವಿರ ಅಡಿ ಎತ್ತರದವರೆಗೆ ಹಾರುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಯುದ್ಧ ವಿಮಾನವು ಆರು ಔಟ್ಸೈಡ್ ಹಾಗೂ ಆರು ಇನ್ಸೈಡ್ ಹಾಟ್ ಪಾಯಿಂಟ್ಗಳನ್ನು ಹೊಂದಿದ್ದು, ಇದರಲ್ಲಿ ಒಟ್ಟು ಹತ್ತು ಸಾವಿರ ಕೆಜಿ ತೂಕದ ಶಸ್ತ್ರಾಸ್ತ್ರಗಳನ್ನು ಲೋಡ್ ಮಾಡಬಹುದು. ಇದರಲ್ಲಿ ಹನ್ನೆರಡು ಮೀಡಿಯಂ ರೇಂಜ್ನ ಏರ್ ಟು ಏರ್ ಮಿಸೈಲ್, ಎಂಟು air to ground attack supersonic ಮಿಸೈಲ್ಗಳು ಮತ್ತು ಐನೂರು ಕೆಜಿ ತೂಕದ ಏಟ್ ಡೀಪ್ ಪಿನಿಟ್ರೇಷನ್ ಬಾಂಬುಗಳನ್ನು ಅಳವಡಿಸಬಹುದಾಗಿದೆ. ಅಥವಾ ನೀವು ಇದರಲ್ಲಿ ಮೂವತ್ತು ಸಣ್ಣ ಬಾಂಬುಗಳನ್ನು ಸಹ ಅಳವಡಿಸಬಹುದು. ಮತ್ತೊಂದೆಡೆ ಭಾರತವು ಪ್ರಸ್ತುತ ಈ ಜನರೇಷನ್ನ ಯಾವುದೇ ಯುದ್ಧ ವಿಮಾನವನ್ನ ಹೊಂದಿಲ್ಲ. ಈಗ ಸದ್ಯಕ್ಕೆ AMCA ಫೈಟರ್ ಜೆಟ್ ಅನ್ನು ಭಾರತದಲ್ಲಿ ತಯಾರಿಸಲಾಗುತ್ತಿದೆ. ಇದು ತಯಾರಾಗಲು ಇನ್ನು ಕೆಲವು ವರ್ಷಗಳು ಬೇಕಾಗಬಹುದು. ಈ ಯುದ್ಧ ವಿಮಾನದ ಪೂರ್ಣ ಹೆಸರು ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಆಗಿದೆ. ಒಮ್ಮೆ ಈ ಫೈಟರ್ ಜೆಟ್ ನಿರ್ಮಾಣವಾದರೆ ಆಗ ಭಾರತವು ಪಾಕಿಸ್ತಾನದ ಮೇಲೆ ತುಂಬ ಒತ್ತಡ ಹಾಕಬಹುದು. ಯಾಕಂದರೆ ಇದರ ವೇಗ ಗಂಟೆಗೆ ಎರಡು ಸಾವಿರದ ಆರುನೂರು ಕಿಲೋಮೀಟರ್, ಇದರ ಕಾಂಬ್ಯಾಟ್ ರೇಂಜ್ ಒಂದು ಸಾವಿರದ ಆರುನೂರ ಇಪ್ಪತ್ತು ಕಿಲೋಮೀಟರ್ ಮತ್ತು ಪೂರ್ಣ ರೇಂಜ್ ಮೂರು ಸಾವಿರದ ಎರಡುನೂರ ನಲವತ್ತು ಕಿಲೋಮೀಟರ್ ಆಗಿರ್ತದೆ. ಇದು ಗರಿಷ್ಠ ಅರವತ್ತೈದು ಸಾವಿರ ಅಡಿಗಳ ಎತ್ತರವನ್ನು ತಲುಪಲು ಸಾಧ್ಯವಾಗ್ತದೆ.
ಸೊ ಇದರಿಂದ ಚೀನಾ ಭಾರತಕ್ಕೆ ಎಷ್ಟು ಹೆದರುತ್ತದೆ ಹಾಗೂ ಎಲ್ಲಿವರೆಗೆ ಅದು ಭಯೋತ್ಪಾದಕ ರಾಷ್ಟ್ರವಾಗಿರುವಂಥ ಪಾಕಿಸ್ತಾನಕ್ಕೆ ಬೆಂಬಲ ನೀಡುತ್ತದೆ ಅನ್ನೋದನ್ನು ಕಾದು ನೋಡಬೇಕು. ಈಗ ನಿಮಗೆ ಇದರಿಂದ ಗೊತ್ತಾಗಿರಬಹುದು ಭಾರತ ಅಥವಾ ಪಾಕಿಸ್ತಾನ ಯಾರ ಯುದ್ಧ ವಿಮಾನವು ಹೆಚ್ಚು ಮಾರಕವಾಗಿರುತ್ತದೆ ಅನ್ನೋದು. ಹಾಗಾದರೆ ಕಾಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಹಾಗೂ ಇನ್ನು ಯಾರು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ನಮಸ್ಕಾರ.